ಶಿವಸ್ವರೂಪ. ಶಿವ ಎಂಬ ಶಬ್ದದ ಅರ್ಥವೇ ಮಂಗಳ. ಸ್ವರೂಪ ಎಂದರೆ ಸ್ವಭಾವ, ಸ್ವತಂತ್ರ, ಸತ್ವ ಅಥವಾ ಮೂಲ ಸ್ವಭಾವ, ನಿಷ್ಕಾಮ. ಹೀಗಾಗಿ ಶಿವಸ್ವರೂಪ ಎಂದರೆ ಅನಂತ ಮಂಗಳದ ಶುದ್ಧ ಜ್ಞಾನ, ಆನಂದದ ನಿರ್ಗುಣ, ಸಗುಣ ಮತ್ತು ಸರ್ವವ್ಯಾಪಕತೆ, ಪರಮತತ್ವ. ಶಿವಸ್ವರೂಪದ ತತ್ವಾರ್ಥ: ನಿರಾಕಾರ ಮತ್ತು ಸರ್ವವ್ಯಾಪಕತೆ, ಫಾರ್ಮ್ಲೆಸ್ ಅಂಡ್ ಓಮ್ನಿಪ್ರೆಸೆಂಟ್. ಶಿವನು ರೂಪವಿಲ್ಲದ ಪರಬ್ರಹ್ಮ, ಎಲ್ಲೆಡೆಯೂ ಇರುವ ಪರಮಸತ್ಯನಾಗಿದ್ದಾನೆ. ಬೆಟ್ಟಗಳಲ್ಲಿ, ನದಿಗಳಲ್ಲಿ, ಗಾಳಿಯಲ್ಲಿ, ಸಮಸ್ತ ಪ್ರಾಣಿ ಜೀವಿಮಾತ್ರಗಳಲ್ಲಿ ಎಲ್ಲದಕ್ಕೂ ಶಕ್ತಿ ಶಿವ. ಪಂಚಭೂತ ಸ್ವರೂಪ, ಎಂಬೋಡಿಮೆಂಟ್ ಆಫ್ ಫೈವ್ ಎಲಿಮೆಂಟ್. ಶಿವನು ಭೂಮಿ ಅರ್ತ್, ಜಲ ವಾಟರ್, ಅಗ್ನಿ ಫೈರ್, ವಾಯು ಏರ್, ಆಕಾಶ ಸ್ಕೈ ಈಥರ್ ಈ ಪಂಚಮಹಾಭೂತಗಳ ಸ್ವರೂಪ. ಆದ್ದರಿಂದ ಶಿವನನ್ನು ಪೂಜಿಸುವುದು ಪಶುಪತಿ ಎಂದು ಹಾಗೂ ಪ್ರಕೃತಿಯನ್ನೇ ಆರಾಧಿಸುವುದಾಗಿದೆ. ಅರ್ಧನಾರೀಶ್ವರ ತತ್ವ, Union of Shiva and Shakti. ಶಿವನಲ್ಲಿ ಶಕ್ತಿ ಮತ್ತು ಶಾಂತಿಯ ಸಂಯೋಗವಿದೆ. ಅಂದರೆ ಪುರುಷ ಮತ್ತು ಪ್ರಕೃತಿ, ಜ್ಞಾನ ಮತ್ತು ಕ್ರಿಯಾಶಕ್ತಿ ಎರಡರ ಸಮ್ಮಿಲನತೆ. ಇದು ಸೃಷ್ಟಿಯ ಸಮತೋಲನದ ಸಂಕೇತವಾಗಿದೆ. ತ್ರಿಪುಂಡ್ರ ಮತ್ತು ಬಿಳಿ ಭಸ್ಮ, ಸಿಂಬಲ್ ಆಫ್ ಡಿಟ್ಯಾಚ್ಮೆಂಟ್. ಶಿವನು ಭಸ್ಮ ಧರಿಸಿದವನು. ಅಹಂಕಾರ, ಆಸೆ, ದುಃಖಗಳ ನಾಶವನ್ನು ಸೂಚಿಸುತ್ತದೆ. ಎಲ್ಲವೂ ಭಸ್ಮವಾಗುವವು, ಆದ್ದರಿಂದ ನಿತ್ಯ ತತ್ವವನ್ನೇ ಅರಿತು ಬಾಳು ಎಂಬ ಸಂದೇಶದ ಸಾರವಾಗಿದೆ. ಜಟಾಜೂಟದ ಗಂಗಾ ಮತ್ತು ಚಂದ್ರ, ಫ್ಲೋ ಆಫ್ ವಿಸ್ಡಮ್. ಗಂಗಾ ಜ್ಞಾನ ಮತ್ತು ಶುದ್ಧತೆಯ ಸಂಕೇತ. ಚಂದ್ರ ಶಾಂತಿ ಮತ್ತು ಶೀತಲತೆಯ ಸಂಕೇತ. ಶಿವನ ತಲೆಯ ಮೇಲೆ ಇವುಗಳಿರುವುದು ಜ್ಞಾನ ಮತ್ತು ಶಾಂತಿ ಇದೆಂದಿಗೂ ಶಿವನಿಂದ ಹರಿಯುತ್ತದೆ ಎಂಬ ಅರ್ಥದ ಸಾರವಾಗಿದೆ. ತ್ರಿನೇತ್ರ, ಶಿವನ ಮೂರನೇ ಕಣ್ಣು, ಥರ್ಡ್ I, ಜ್ಞಾನಚಕ್ಷು. ಅದು ಅಜ್ಞಾನವನ್ನು ದಹಿಸಿ ಸತ್ಯದ ಬೆಳಕನ್ನು ತರುತ್ತದೆ. ಶಿವಸ್ವರೂಪ ಉಪನಿಷತ್ತು ಮತ್ತು ಶೈವಾಗಮ ಆಧಾರಿತ ದಿವ್ಯತತ್ವ. ವೇದಗಳು ಮತ್ತು ರುದ್ರಾಧ್ಯಾಯನ ಪ್ರಕಾರ ಶ್ರೀ ರುದ್ರಾಧ್ಯಾಯನ ಯಜುರ್ವೇದ ತೈತ್ತಿರೀಯ ಸಂಹಿತೆ ನಾಲ್ಕು ಪಾಯಿಂಟ್ ಐದರಿಂದ ನಾಲ್ಕು ಪಾಯಿಂಟ್ ಏಳರಲ್ಲಿ ಶಿವನನ್ನು ಬ್ರಹ್ಮಸ್ವರೂಪ ಎಂದು ವರ್ಣಿಸಲಾಗಿದೆ. ನಮೋ ಭವಾಯ ಚ ರುದ್ರಾಯ ಚ ನಮಃ ಶರ್ವಾಯ ಚ ಪಶುಪತಯೇ ಚ, ಶ್ರೀ ರುದ್ರಂ ಯಜುರ್ವೇದ ನಾಲ್ಕು ಪಾಯಿಂಟ್ ಐದು ರಲ್ಲಿ ವರ್ಣಿಸಲಾಗಿದೆ. ಈ ಶ್ಲೋಕದ ಅರ್ಥ: ಭವನ ಸೃಷ್ಟಿಕರ್ತ, ರುದ್ರ ಸಂಹಾರಕ, ಶರ್ವ ಶಾಂತಿ ಮತ್ತು ಪಶುಪತಿ ಜೀವರಕ್ಷಕ ಎಲ್ಲರೂ ಒಂದೇ ಶಿವಸ್ವರೂಪ. ತತ್ವಾರ್ಥ: ಶಿವನು ಸೃಷ್ಟಿ, ಸ್ಥಿತಿ, ಲಯ, ತಿರೋಭಾವ ಮತ್ತು ಅನುಗ್ರಹ ಈ ಐದು ಕ್ರಿಯೆಗಳ ಆಧಾರ. ಇದು ಪಂಚಕೃತ್ಯ ತತ್ವ ಎಂದು ಶೈವ ಆಗಮಗಳು ವಿವರಿಸುತ್ತದೆ.
ಕೈವಲ್ಯ ಉಪನಿಷತ್ನಲ್ಲಿ ವಿವರಣೆ. ಕೈವಲ್ಯ ಉಪನಿಷತ್ ಅಥರ್ವ ವೇದಕ್ಕೆ ಸೇರಿದೆ. ಅತ್ಯಂತ ಪ್ರಸಿದ್ಧ ಶೈವೋಪನಿಷತ್. ಇಲ್ಲಿ ಶಿವನನ್ನು ನಿಜವಾದ ಆತ್ಮಸ್ವರೂಪವೆಂದು ಘೋಷಿಸಲಾಗಿದೆ. ಶಿವೋಹಂ ಶಿವೋಹಂ ಕೈವಲ್ಯ ಉಪನಿಷತ್ ಇಪ್ಪತ್ತೆರಡರಲ್ಲಿ ವರ್ಣಿತವಾಗಿದೆ. ಈ ಶ್ಲೋಕದ ಅರ್ಥ ನಾನೇ ಶಿವನು, ನಾನೇ ಪರಮತತ್ವ. ಇದು ಅಹಂ ಬ್ರಹ್ಮಾಸ್ಮಿ ಎಂಬ ವೇದವಾಕ್ಯದಂತೆಯೇ ಶಿವಸ್ವರೂಪವು ಮಾನವ ಆತ್ಮದೊಳಗೆ ಬೆಳಗುತ್ತದೆ ಎಂಬ ಬೋಧನೆಯ ಸಾರವಾಗಿದೆ. ಮತ್ತೊಂದು ಶ್ಲೋಕ ಏಕೋಹಂ ಬಹುಸ್ಯಾಮ ಇತಿ ಜ್ಞಾನಾದನಂತರಂ ಸೃಷ್ಟಿರ್ಭವತಿ ಕೈವಲ್ಯ ಉಪನಿಷತ್ ಹದಿನೇಳರಲ್ಲಿ ವರ್ಣಿಸಲಾಗಿದೆ. ಅರ್ಥ ನಾನೊಬ್ಬನೇ ಇದ್ದೇನೆ, ಅನೇಕ ರೂಪಗಳಲ್ಲಿ ಪ್ರಪಂಚವಾಗಿ ತೋರುತ್ತದೆ. ಇದು ಶಿವಸ್ವರೂಪದ ಅದ್ವೈತ ತತ್ವ. ಶಿವನು ಸಕಲದಲ್ಲಿಯೂ ಇದ್ದಾನೆ, ಸಕಲವು ಶಿವನಲ್ಲಿಯೇ ಇದೆ. ಶಿವಸೂತ್ರಗಳು. ವಸುಗುಪ್ತ ಋಷಿ ಶಿವಸೂತ್ರಗಳಲ್ಲಿ ವರ್ಣಿಸಲಾಗಿದೆ. ಕಾಶ್ಮೀರ ಶೈವ ಪರಂಪರೆಯಲ್ಲಿ ಶಿವಸ್ವರೂಪದ ಆಂತರಿಕ ಅನುಭವದ ವಿಜ್ಞಾನವಾಗಿದೆ. ಚೈತನ್ಯಂ ಆತ್ಮ ಶಿವನ ಸೂತ್ರ ಒಂದರಲ್ಲಿ ವರ್ಣಿಸಲಾಗಿದೆ. ಅರ್ಥ ಆತ್ಮವೇ ಚೈತನ್ಯ, ಚೈತನ್ಯವೇ ಶಿವ. ಅಹಂಕಾರ ಜ್ಞಾನಂ ಬಂಧಃ ಶಿವಸೂತ್ರ ಒಂದು ಪಾಯಿಂಟ್ ಎರಡರಲ್ಲಿ ವರ್ಣಿಸಲಾಗಿದೆ. ಅರ್ಥ ಅಹಂಕಾರವು ಬಂಧನ, ಆದರೆ ಜ್ಞಾನವೇ ಮುಕ್ತಿ. ಯೋಗೇನಾನಿ ಶ್ಯಾಮತೆ ಶಿವಸೂತ್ರ ಮೂರು ಪಾಯಿಂಟ್ ಮೂರು ಐದರಲ್ಲಿ ವರ್ಣಿಸಲಾಗಿದೆ. ಅರ್ಥ ಯೋಗದಿಂದ ಅಹಂಕಾರ ಶಮನಗೊಳ್ಳುತ್ತದೆ, ಅಲ್ಲಿ ಶಿವಸ್ವರೂಪ ಸ್ಪಷ್ಟವಾಗುತ್ತದೆ. ತತ್ವಾರ್ಥ ಶಿವಸ್ವರೂಪವನ್ನು ಅರಿಯುವುದು ಹೊರಗಿನ ಪೂಜೆಯ ವಿಷಯವಲ್ಲ, ಅದು ಒಳಗಿನ ಜ್ಞಾನೋದಯದ ಅನುಭವವಾಗಿದೆ. ಶೈವ ಆಗಮಗಳು. ಶೈವ ಆಗಮಗಳು ಶಕ್ತಿ ಮತ್ತು ಶಿವತತ್ವದ ಸಂಯೋಜನೆ. ಅವುಗಳಲ್ಲಿ ಶಿವನು ಮೂರು ಸ್ವರೂಪಗಳಲ್ಲಿ ವರ್ಣಿತನಾಗಿದ್ದಾನೆ. ಮೊದಲನೆಯದಾಗಿ ಪರಶಿವ, ಅತೀತ ತತ್ವ, ನಿರಾಕಾರ, ಪರಮಸತ್ಯ. ಎರಡನೆಯದು ಪರಶಕ್ತಿ, ದೈವಿ ಚೈತನ್ಯ, ಶಿವನ ಕ್ರಿಯಾಶಕ್ತಿ. ಮೂರನೆಯದು ಪರಮೇಶ್ವರ, ರೂಪಧಾರಿಯಾದ ದೇವರು, ಅನುಗ್ರಹದ ರೂಪವಾಗಿದೆ. ಕಾಮಿಕಾಗಮ ಹೇಳುತ್ತದೆ, ಶಿವೋ ಗುರು, ಶಿವೋ ಧರ್ಮ, ಶಿವೋ ವೇದ, ಶಿವೋ ಪರಃ. ಅಂದರೆ ಗುರು, ಧರ್ಮ, ವೇದ, ಪರಮತತ್ವ ಎಲ್ಲವೂ ಶಿವನೇ ಆಗಿದ್ದಾನೆ. ಶ್ವೇತಾಶ್ವತರ ಉಪನಿಷತ್ ತತ್ವ. ಈ ಉಪನಿಷತ್ತಿನಲ್ಲಿ ಶಿವನ ತತ್ವ ಅತ್ಯಂತ ಪ್ರಾಚೀನ ಮತ್ತು ದಿವ್ಯವಾಗಿ ವಿವರಿಸಲಾಗಿದೆ. ಯೋ ದೇವಾನಾಂ ಪ್ರಭವಶ್ಚೋಂಧೋ ಭವಶ್ಚ ವಿಶ್ವಾಧಿಪೋ ರುದ್ರೋ ಮಹರ್ಷಿ ಶ್ವೇತಾಶ್ವತರ ಉಪನಿಷತ್ ಮೂರು ಪಾಯಿಂಟ್ ಎರಡರಲ್ಲಿ ವರ್ಣಿಸಲಾಗಿದೆ. ಇದರ ಅರ್ಥ ಯಾರು ದೇವರಿಗೋ ದೇವ, ಮಹಾದೇವ, ಮೂಲ ಸ್ವರೂಪ, ಯಾರು ಸರ್ವಾಧಿಕಾರಿ, ಯಾರು ರುದ್ರ, ಆ ಮಹರ್ಷಿಯೇ ಶಿವನು.
ಮತ್ತೊಂದು ಪ್ರಸಿದ್ಧ ವಾಕ್ಯ ತಮೀಶಾನಾಂ ವರ್ಣಯಂತೋ ನಾಮಧೇಯಂ ಮಿಹಿನಃ ಯಸ್ಯ ಛಾಯಾಮೃತಂ ಯಸ್ಯ ಮೃತ್ಯು. ಶ್ವೇತಾಶ್ವತರ ಉಪನಿಷತ್ ಮೂರು ಪಾಯಿಂಟ್ ಏಳರಲ್ಲಿ ವರ್ಣಿತವಾಗಿದೆ. ಇದರ ಅರ್ಥ ಶಿವನ ಛಾಯೆಯಲ್ಲಿಯೇ ಅಮೃತವೂ ಇದೆ, ಮೃತ್ಯುವೂ ಇದೆ. ಅವರೇ ಜೀವ ಮತ್ತು ಅಜೀವದ ಆಧಾರ. ಅದೇ ಶಿವಸ್ವರೂಪ. ನಟರಾಜ ತತ್ವ ಶೈವ ತತ್ವದ ನಾಟ್ಯರೂಪ ನಟರಾಜ ತತ್ವ. ತಾಂಡವ ಶಿವನು ಸೃಷ್ಟಿ, ಸ್ಥಿತಿ, ಲಯದ ಚಕ್ರ. ಈ ನಾಟ್ಯವು ಬ್ರಹ್ಮಾಂಡದ ಚಲನೆಯ ಪ್ರತೀಕವಾಗಿದೆ. ಶೈವ ತತ್ವಶಾಸ್ತ್ರದ ಪ್ರಕಾರ ಡಮರು ಧ್ವನಿ ಸೃಷ್ಟಿಯ ಪ್ರಾರಂಭ, ಅಗ್ನಿ ಜ್ವಾಲೆ ಲಯದ ಸಂಕೇತ, ಅಭಯಹಸ್ತ ಕರುಣೆಯ ಸಂಕೇತ, ಅಪಸಂಹಾರ ಪಾದದಡಿ ಇರುವ ಅಸುರ ಅಜ್ಞಾನದ ಸಂಕೇತ. ತತ್ವಾರ್ಥ ಜ್ಞಾನ, ನಾಟ್ಯ ಮತ್ತು ಕರುಣೆ, ಅಭಯ ಇವೆರಡೂ ಸೇರಿ ಪರಮಶಿವ ಶಿವಸ್ವರೂಪವನ್ನು ವ್ಯಕ್ತಪಡಿಸುತ್ತದೆ. ಶಿವಸ್ವರೂಪದ ಆಧ್ಯಾತ್ಮಿಕ ಸಾರಾಂಶ ಅಂಶತತ್ವ ಅರ್ಥ ರೂಪ ಸಕಲ ಭಕ್ತಿಗೆ ಅನುಕೂಲವಾದ ದೇವರು, ಅರೂಪ ನಿಷ್ಕಲ ಧ್ಯಾನದಲ್ಲಿ ಅನುಭವವಾಗುವ ಪರಮಚೈತನ್ಯ ಶಕ್ತಿ ಪಾರ್ವತಿ ಕ್ರಿಯಾಶಕ್ತಿ, ಸೃಷ್ಟಿಯ ಬಲ, ಜ್ಞಾನಶಕ್ತಿ, ಆತ್ಮಶಕ್ತಿ, ಮೋಕ್ಷದ ದಾರಿ, ಧರ್ಮ, ಸಮಾನತೆ, ಎಲ್ಲ ಜೀವಿಗಳಲ್ಲಿ ದೈವದ ದೃಷ್ಟಿ, ಸಮತೋಲನೆಯ ಮಹತ್ವ. ಸಾರಾಂಶ ಶಿವಸ್ವರೂಪದ ದಿವ್ಯ ಅರ್ಥ ಶಿವಾಹ ಕೇವಲೋ ನಾಹ, ನಾನೇ ಶಿವನ ಸ್ವರೂಪ, ಶಿವನ ರೂಪ, ಶಿವಸ್ವರೂಪಂ ತತ್ವಮಸಿ, ಅದು ನಿನ್ನೊಳಗಿನ ಪರಮತತ್ವ. ಶಿವಸ್ವರೂಪ ಎಂದರೆ ಜ್ಞಾನ ಮತ್ತು ಶಾಂತಿಯ ಏಕತ್ವ, ಅಜ್ಞಾನವನ್ನು ಕರಗಿಸುವ ದಿವ್ಯ ಬೆಳಕು, ರೂಪದಿಂದ ಅರೂಪದತ್ತ ಸಗುಣದಿಂದ ನಿರ್ಗುಣಕ್ಕೆ ದಾರಿ ಸಾಗುವ ಆತ್ಮಯಾತ್ರೆ, ತ್ಯಾಗ, ಭಕ್ತಿ ಮತ್ತು ಸಮಾನತೆಯ ಸಾರವಾಗಿದೆ. ಮುಖ್ಯ ಗ್ರಂಥಗಳ ಮೂಲಗಳು: ಯಜುರ್ವೇದ ಶ್ರೀರುದ್ರಂ, ಎರಡನೆಯದು ಕೈವಲ್ಯ ಉಪನಿಷತ್, ಮೂರನೆಯದು ಶ್ವೇತಾಶ್ವತರ ಉಪನಿಷತ್, ನಾಲ್ಕನೆಯದು ಶಿವಸೂತ್ರಗಳು ವಸುಗುಪ್ತ, ಐದನೆಯದು ಕಾಮಿಕ ವಿರೂಪಾಕ್ಷ ಮತ್ತು ರೌದ್ರ ಆಗಮಗಳು, ಆರನೆಯದು ಶೈವ ಭಕ್ತಿ ಸಾಹಿತ್ಯ, ಬಸವೇಶ್ವರರ ವಚನಗಳು, ಅಕ್ಕಮಹಾದೇವಿಯ ಅನುಭವ. ಶಿವ ಸ್ವರೂಪದ ಸಾರಾಂಶ: ಶಿವನು ಶೂನ್ಯದಲ್ಲಿನ ಚೈತನ್ಯ, ಚೈತನ್ಯದಲ್ಲಿನ ಶಾಂತಿ, ಶಾಂತಿಯಲ್ಲಿನ ಮಂಗಳದಾಯಕ, ಸಮಸ್ತ ಮಂಗಳದಲ್ಲಿನ ಪರಮಾತ್ಮ. ಶಿವ ಸ್ವರೂಪವನ್ನು ಅರಿತವನು ಲೋಕದಲ್ಲಿ ಶಾಂತಿ, ಧರ್ಮದಲ್ಲಿ ನಿಷ್ಠೆ ಮತ್ತು ಜ್ಞಾನದಲ್ಲಿ ಏಕಾಗ್ರತೆ ಕಂಡುಕೊಳ್ಳುತ್ತಾನೆ. ಶಿವನ ಭಕ್ತಿ ಎಂದರೆ ಕೇವಲ ಪೂಜೆ ಅಲ್ಲ, ಅದು ಆತ್ಮಜ್ಞಾನ ಮತ್ತು ಪರಿವರ್ತನೆಯ ಜೀವನ ಮಾರ್ಗ. ಧನ್ಯವಾದಗಳು.